ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೆಲವು ಘಟನೆಗಳನ್ನು ಕೇವಲ ಘಟನೆಗಳನ್ನಾಗಿ ಮಾತ್ರ ನೋಡಬಾರದು, ಅದರ ಮರ್ಮವನ್ನು ಅರಿಯುವ ಪ್ರಯತ್ನವನ್ನು ಮಾಡಬೇಕು. ಬಿಟ್ವೀನ್ the lines ಅಂತ ಕರೀತಾರೆ. ಮೊನ್ನೆ ಯೋಗಿ ಆದಿತ್ಯನಾಥ್ ಮತ್ತು ಅಮಿತ್ ಶಾ ಒಟ್ಟಿಗೆ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಅನ್ನೋಕ್ಕಿಂತ ಹೆಚ್ಚಾಗಿ ಅಮಿತ್ ಶಾ ಅವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಹಾಗೆ ಯೋಗಿ ಆದಿತ್ಯನಾಥ್ ನೋಡಿಕೊಂಡ್ರು. ಒಂದು 4-5 ದಿವಸದಿಂದ ದಿಲ್ಲಿಗೆ ಇದ್ದಕ್ಕಿದ್ದ ಹಾಗೆ ಯೋಗಿ ಆದಿತ್ಯನಾಥ್ ಹೋಗ್ತಾರೆ, ಪ್ರಯಾಣ ಬೆಳೆಸ್ತಾರೆ. ಹೋಗಿದ್ದ ಕಾರಣ ಏನು ಅಂತ ಕೇಳಿದರೆ, ಇಲ್ಲ ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ರು ಅಂತ ಹೇಳಲಾಗತ್ತೆ. ಯೋಗಿ ಆದಿತ್ಯನಾಥ್ ಅವರು ಈ ರೀತಿ ಹುಡುಕೊಂಡು ಹೋಗಿ ಯಾರನ್ನು ಭೇಟಿ ಆಗೋದಿಲ್ಲವಲ್ಲ ಅಂತ ಎಲ್ಲರೂ ಹುಬ್ಬೇರಿಸ್ತಾರೆ. NarendraModi ಅವರು ಬೇರೆ ಪ್ರವಾಸದಲ್ಲಿರ್ತಾರೆ. ನೋಡಿದರೆ ಕಾರಣ ಏನಪ್ಪ ಅಂತಂದರೆ, ಸುಮಾರು 60,244 ಪೊಲೀಸರ ನೇಮಕಾತಿಯ ಪತ್ರ ವಿತರಣಾ ಸಮಾರಂಭಕ್ಕೆ ಅತಿಥಿಯನ್ನಾಗಿ ಅಮಿತ್ ಶಾ ಅವರನ್ನು ಕರೀಲಿಕ್ಕೆ ಹೋಗಿರ್ತಾರೆ. ಅಲ್ರಿ, ಸ್ಟೇಟ್ ಪೊಲೀಸು, ಉತ್ತರ ಪ್ರದೇಶದ ರಾಜ್ಯ ಪೊಲೀಸರ ನೇಮಕಾತಿಗೂ ಅದರ ನೇಮಕಾತಿ ಪತ್ರದ ವಿತರಣೆಗೂ ಕೇಂದ್ರದ ಗೃಹ ಸಚಿವಾಲಯಕ್ಕೂ ಏನು ಸಂಬಂಧ? ಈ ರಾಜ್ಯ ಪೊಲೀಸರು ಕೇಂದ್ರದ ಅಧೀನದಲ್ಲಿ ಬರೋದಿಲ್ಲ, ಕೇಂದ್ರ ಗೃಹ ಸಚಿವಾಲಯದ ಅಧೀನದಲ್ಲಿ ಬರೋದಿಲ್ಲ, ರಾಜ್ಯ ಗೃಹ ಸಚಿವಾಲಯದ ಅಧೀನದಲ್ಲಿ ಬರೋರು. ನೇಮಕಾತಿಯನ್ನು ಅಮಿತ್ ಶಾ ಮಾಡಿಲ್ಲ, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಆದರೂ ಅಮಿತ್ ಶಾ ಅವ್ರನ್ನ ಇದಕ್ಕೆ ಕರೆಯಲಾಗಿರುತ್ತೆ. ಇರಲಿ, ಪ್ರಶ್ನೆ ಅಷ್ಟೇ ಅಲ್ಲ, ಹಾಗೆ ಅಮಿತ್ ಶಾ ಅವರು ಬಂದಾಗ ಅತ್ಯಂತ ಸಡಗರದಿಂದ ಓಡಾಡಿದಂಥ ಯೋಗಿ ಆದಿತ್ಯನಾಥ್ ಎಷ್ಟರ ಮಟ್ಟಿಗೆ ಅಂದರೆ, ಅವರನ್ನು ಆಮಂತ್ರಿಸಿ ಆಹ್ವಾನಿಸುವುದರ ಜೊತೆಗೆ, ಸ್ವಾಗತಿಸುವುದರ ಜೊತೆಗೆ ಸಮಾರಂಭ ಮುಗಿದ ಮೇಲೆಯೂ ಕೂಡ ಒಟ್ಟಿಗೆ ಇದ್ದದ್ದು, ಅವರ ಮಾತುಕತೆ, ನಡತೆ ಎಲ್ಲವನ್ನೂ ನೋಡಿದರೆ ಭಾಳ ದೊಡ್ಡ ಮಟ್ಟಿನ ಏನೋ ಬದಲಾವಣೆಗಳ ಸಾಧ್ಯತೆ ಇದೆ ಅಂತ ಯಾರಿಗಾದರೂ ಅನಿಸ್ಲಿಕ್ಕೆ ಸಾಕು. ಅಂಥದ್ದೊಂದು ಸಂದರ್ಭ ಉತ್ತರ ಪ್ರದೇಶದ ಜನರಿಗೆ ಲಭ್ಯ ಆದದ್ದು. ನೋಡಿ, ಯೋಗಿ ಆದಿತ್ಯನಾಥ್ ವಿಚಾರ ಬಂದ ಕೂಡ ಅಮಿತ್ ಶಾ ಅವರು ಯಾವಾಗಲೂ ಉಲ್ಲೇಖ ಆಗ್ತಾರೆ. ಕಾರಣ ಇದೆ ಅದಕ್ಕೆ. ಏನಪ್ಪ ಅಂದರೆ, 2017ರಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗಿದ್ದು, ಆಕಸ್ಮಿಕವಾಗಿ ಆಗಿದ್ದು, ಅಚ್ಚರಿದಾಯಕವಾಗಿ ಆಗಿದ್ದು, ಕೌತುಕಮಯವಾದ ಘಟನೆ. ಹಾಗೆ ನೋಡಿದರೆ ಅಲ್ಲಿ ಕೇಶವ ಪ್ರಸಾದ್ ಮೌರ್ಯ ಉತ್ತರ ಪ್ರದೇಶದ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ, ಆತನ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ. ಚುನಾವಣೆ ನಡೆದಾದ ಮೇಲೆ ಮುಖ್ಯಮಂತ್ರಿ ಯಾರು ಅಂದರೆ ಸ್ವಾಭಾವಿಕವಾಗಿ ಯಾರು ರಾಜ್ಯಾಧ್ಯಕ್ಷರಾಗಿದ್ದಾರೋ ಅವರು ಅಲ್ಲಿ ಮುಖ್ಯಮಂತ್ರಿ ಆಗಬೇಕು. ಮತ್ತು ಹಿಂದುಳಿದ ವರ್ಗದಿಂದ ಬಂದಂಥ ವ್ಯಕ್ತಿ ಈ ಕೇಶವ ಪ್ರಸಾದ್ ಮೌರ್ಯ.
ಆತನನ್ನೇ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಎಲ್ಲ ನಿರೀಕ್ಷೆ ಮಾಡಿರ್ತಾರೆ. ಆದರೆ ನರೇಂದ್ರ ಮೋದಿ ಅವರ ಶೈಲಿ ನಿಮಗೆ ಗೊತ್ತಿದೆಯಲ್ಲ. ನರೇಂದ್ರ ಮೋದಿ ಅವರು ಏನು ಮಾಡ್ತಾರೆ, ಯೋಗಿ ಆದಿತ್ಯನಾಥ್ ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಉತ್ತರ ಪ್ರದೇಶಕ್ಕೆ ಆಯ್ಕೆ ಮಾಡ್ತಾರೆ. ಒಬ್ಬ ಸಂತ, ಒಬ್ಬ ಯೋಗಿ ಉತ್ತರ ಪ್ರದೇಶದಂಥ ಅಕರಾಳ ವಿಕರಾಳ ರಾಜ್ಯದಲ್ಲಿ, ಮತಾಂಧರ ಜನಸಂಖ್ಯಾ ಬಾಹುಳ್ಯ ಇರೋ ರಾಜ್ಯದಲ್ಲಿ, ಲಾ ಆ್ಯಂಡ್ ಆರ್ಡರ್ ಇರದೇ ಇರುವಂಥ ರಾಜ್ಯದಲ್ಲಿ ಯಾವ ರೀತಿ ನಿಭಾಯಿಸ್ತಾರೆ, ಉತ್ತರ ಪ್ರದೇಶದ ಗತಿ ದೇವರಿಗೆ ಪ್ರೀತಿ ಅನ್ನುವ ರೀತಿಯಲ್ಲಿ ಅವತ್ತು ಜನ ಮಾತಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅತ್ಯಂತ ಭಿನ್ನಮತೀಯನಾಗಿ ಹೊರಹೊಮ್ಮಿದ ವ್ಯಕ್ತಿ ಕೇಶವ ಪ್ರಸಾದ್ ಮೌರ್ಯ. ಸ್ವಾಭಾವಿಕ, ಆತ ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂದ್ಕೊಂಡಿದ್ದ, ಮುಖ್ಯಮಂತ್ರಿ ಆಗಲಿಲ್ಲ ಅಂದ ತಕ್ಷಣ ಯಾರು ಮುಖ್ಯಮಂತ್ರಿ ಆಗಿದ್ದಾರೋ ಅವ್ರ ಮೇಲೆ ಕತ್ತಿ ಮಸಿಯೋ ಕೆಲಸ ಶುರು ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಆ ರೀತಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಹಿಂದೆ ಭಾಳ ದೊಡ್ಡದಾದಂಥ ಬಲ ಇರಬೇಕು. ಹಾಗೆ ಬಲವಾಗಿ ಆತನ ಹಿಂದೆ ನಿಂತವರು ಅಮಿತ್ ಶಾ ಅಂತ ಇಲ್ಲಿವರೆಗೂ ಹೇಳಲಾಗ್ತಾ ಇತ್ತು. ಅಮಿತ್ ಶಾ ಅವರು ಕುಮ್ಮಕ್ಕಿಲ್ಲದೆ ಹೋದರೆ ಈ ರೀತಿ ಕೇಶವ ಪ್ರಸಾದ್ ಮೌರ್ಯ ಬೆಳಗ್ಗೆ ಎದ್ರು ಒಂದು ಸ್ಟೇಟ್ಮೆಂಟ್ ಕೊಡೋದು, ಯೋಗಿ ಆದಿತ್ಯನಾಥ್ ಅವ್ರ ಬಗ್ಗೆ ಮಾತಾಡೋದು, ಉತ್ತರ ಪ್ರದೇಶದ ಸರ್ಕಾರದ ಬಗ್ಗೆ ಮಾತಾಡೋದು, ಗೊಂದಲದಾಯಕವಾದಂಥ ಹೇಳಿಕೆಗಳನ್ನು ಕೊಡೋದು, ಇದೆಲ್ಲವನ್ನು ಮಾಡಿದರೂ ಕೂಡ ಆತನ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲಾಗುವುದಿಲ್ಲ. ಈ ಕಡೆ ಯೋಗಿ ಆದಿತ್ಯನಾಥ್ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿರ್ತಾರೆ, ಯಾವುದೇ ರೀತಿಯಾದಂಥ ಗುಂಪುಗಾರಿಕೆಯನ್ನು ಯಾವತ್ತೂ ಮಾಡಲೇ ಇಲ್ಲ. ಹೀಗಾಗಿ ಏನಂತ ಒಂದು ಚಿತ್ರಣ ಬಿಂಬಿತ ಆಯಿತು ಅಂತಂದರೆ, ಕೇಶವ ಪ್ರಸಾದ್ ಮೌರ್ಯ ಹಿಂದೆ ಅಮಿತ್ ಶಾ ಇದ್ದಾರೆ, ಅಮಿತ್ ಶಾಗೂ ಮತ್ತು ಯೋಗಿ ಆದಿತ್ಯನಾಥ್ಗೂ ಒಬ್ಬರಿಗೂ ಆಗಿ ಬರೋದಿಲ್ಲ. ಯೋಗಿ ಆದಿತ್ಯನಾಥ್ ಬೆಳೆಯುವ ಪರಿಯನ್ನು ನೋಡಿ ಅಮಿತ್ ಶಾ ಅವರು ಕರಬ್ತಾ ಇದ್ದಾರೆ, ಅಸೂಯೆ ಪಡ್ತಾ ಇದ್ದಾರೆ. ನಾಳೆ ನಾನು ಪ್ರಧಾನಮಂತ್ರಿ ಆಗುವುದಕ್ಕೆ ಈತ ಅಡ್ಡಿಗಾಲಾಗ್ತಾರೆ ಯೋಗಿ ಆದಿತ್ಯನಾಥ್ ಅಂತ ಅವ್ರನ್ನ ಹೇಗಾದರೂ ಮಾಡಿ ಅಲ್ಲಿಂದ ತೆಗೆಯೋ, ಆ ಜಾಗದಿಂದ ಕೆಳಗಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಒಂದು ದೊಡ್ಡ ದಟ್ಟವಾದಂಥ ವದಂತಿ, ನರೇಟಿವ್ ನಿರಂತರವಾಗಿ ಸೃಷ್ಟಿಯಾಗತ್ತೆ. ಅದಾದಮೇಲೆ 2022ರ ಚುನಾವಣೆ ಬರುತ್ತೆ. 2022ರ ಚುನಾವಣೆ ಬಂದ ಮೇಲೆ ಕೇಶವ ಪ್ರಸಾದ್ ಮೌರ್ಯ ಮತ್ತೆ ಟಿಕೆಟ್ ಕೊಡ್ತಾರೆ. ಎರಡು ಕಾನ್ಸ್ಟಿಟ್ಯೂಯೆನ್ಸಿಗೆ ಇಲ್ಲಿವರೆಗೂ ಯೋಗಿ ಆದಿತ್ಯನಾಥ್ ಹೋಗಿಲ್ಲ ಚುನಾವಣೆಯ ಸಂದರ್ಭದಲ್ಲಿ. ನೀವು ಗಮನಿಸಿ ನೋಡಿ, ಒಂದು ಕೇಶವ ಪ್ರಸಾದ್ ಮೌರ್ಯನ ಕಾನ್ಸ್ಟಿಟ್ಯೂಯೆನ್ಸಿಗೆ ಪ್ರಚಾರಕ್ಕೆ ಹೋಗಲಿಲ್ಲ, ಇಡೀ ರಾಜ್ಯದ ಎಲ್ಲ ಕಡೆ ಹೋದರು, ಅಲ್ಲಿ ಹೋಗಲಿಲ್ಲ. ಅವಾಗ 2022ರಲ್ಲಿ 8 ವರ್ಷದಿಂದ ಮುಖ್ಯಮಂತ್ರಿ ಇದ್ದ ಕೇಶವ ಪ್ರಸಾದ್ ಮೌರ್ಯ ಜೀವನದಲ್ಲಿಯೇ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆ ಮಟ್ಟಿನ ಸೋಲನ್ನು ಕಾಣ್ತಾರೆ. ಪರಾಭವ ಅಂದರೆ ಯಾವ ಮಟ್ಟಿನ ಪರಾಭವ ಅಂದರೆ ನಿರೀಕ್ಷೆಯನ್ನು ಮಾಡೋಕ್ಕಾಗಲ್ಲ, ಆ ರೀತಿ ಸೋಲಾಗತ್ತೆ. ಇನ್ನೊಂದು ಸ್ಮೃತಿ ಇರಾನಿ, ಸಂಸತ್ ಚುನಾವಣೆ ನಡೆಯುವ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತನ್ನದೇ ರಾಜ್ಯದಲ್ಲಿದ್ದರೂ ಕೂಡ ಈ ಯೋಗಿ ಆದಿತ್ಯನಾಥ್ ಆಕೆಯ ಪರವಾಗಿ ಪ್ರಚಾರ ಮಾಡೋದಿಲ್ಲ. ಸ್ಮೃತಿ ಇರಾನಿ ಅನಿರೀಕ್ಷಿತ ಎನ್ನುವಂತೆ ಅಚ್ಚರಿದಾಯಕವಾಗಿ ಸೋಲನ್ನು ಕಾಣ್ತಾರೆ. ವಿಷಯ ಅದಲ್ಲ, ವಿಷಯ ಅದಾದಮೇಲೆ ಕೇಶವ ಪ್ರಸಾದ್ ಮೌರ್ಯ ಸೋತ ಮೇಲೆ ಮತ್ತೆ ಆತನನ್ನು ಉಪಮುಖ್ಯಮಂತ್ರಿ ಮಾಡಲಾಗತ್ತೆ. ಆತ ಮೊದಲಿನ ಧಾಟಿ ಏನಿತ್ತಲ್ಲ, ಮುಖ್ಯಮಂತ್ರಿ ನಾನೇ ಆಗಬೇಕು ಅಂತ, ಆ ಧಾಟಿಯಿಂದ ಹೊರಗಡೆ ಬರ್ತಾನೆ, ಭ್ರಮೆಯಿಂದ ಹೊರಗೆ ಬರ್ತಾನೆ. ಆತನಿಗೆ ಆತರ ಭ್ರಮೆಗೆ ಬರಲಿಕ್ಕೆ ಕಾರಣ ಇನ್ನೊಂದೆರಡು ಕಾರಣ ಇರ್ತವೆ. ಏನಪ್ಪ ಅಂದರೆ, ಈತ RSSನಿಂದ ಬಂದಂಥ ವ್ಯಕ್ತಿ, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತ, ಭಾರತೀಯ ಜನತಾ ಪಾರ್ಟಿಯ ಕಟ್ಟಾ ಬೆಂಬಲಿಗ ಮೊದಲಿಂದ, ಇವೆಲ್ಲ ಇರ್ತವೆ. RSSನಿಂದ ಬಂದವರೆಲ್ಲ ಯೋಗಿ ಆದಿತ್ಯನಾಥ್. ನಾನು RSSನ ಹಿನ್ನೆಲೆಯಿಂದ ಬಂದವನು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಉಪಟಳವನ್ನು ಈತ ಕೊಡ್ತಾ ಇರ್ತಾನೆ. ಯಾವಾಗ ಯೋಗಿ ಆದಿತ್ಯನಾಥ್ ಎರಡನೇ ಬಾರಿ ಗೆಲ್ತಾರೋ, ಯಾವಾಗ ಯೋಗಿ ಆದಿತ್ಯನಾಥ್ ಅವರ ಉಪಸ್ಥಿತಿಯನ್ನು ಬಳಸಿಕೊಳ್ಳಲಾರದೆ 2024ರ ಲೋಕಸಭಾ ಚುನಾವಣೆ ಆಗತ್ತೋ, ಆ ಸಂದರ್ಭದಲ್ಲಿ ಯಾವ ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷಿತ ಯಶಸ್ಸನ್ನು ಭಾರತೀಯ ಜನತಾ ಪಾರ್ಟಿ ಪಡೆಯೋದಿಲ್ಲ. ಎಷ್ಟು ಭಾರತೀಯ ಉತ್ತರ ಪ್ರದೇಶದಲ್ಲಿ ಎಷ್ಟು ಸೀಟುಗಳ ಸೋಲಾಗತ್ತೋ ಅಷ್ಟು ಸಂಖ್ಯೆಯಿಂದ ಲೋಕಸಭೆಯಲ್ಲಿ ಜನಾದೇಶವನ್ನು ಪಡೀಲಿಕ್ಕೆ BJP ವಿಫಲ ಆಗುತ್ತೆ. ಒಂದು ವೇಳೆ ಉತ್ತರ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆ ಮಾಡಿದರೆ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಹೋಗಿ ಚಂದ್ರಬಾಬು ನಾಯ್ಡು ಹತ್ರ, ನಿತೀಶ್ ಕುಮಾರ್ ಹತ್ರ ತಲೆಬಾಗಿ ನಿಲ್ಲಬೇಕಾದ ಅಗತ್ಯ ಬೀಳ್ತಿರಲಿಲ್ಲ, ನಿಮ್ಮ ಬೆಂಬಲ ಕೊಡಿ ಅಂತ ಕೇಳಬೇಕಾಗಿರಲಿಲ್ಲ. ಆ ಸಂದರ್ಭದಲ್ಲಿ ಅಮಿತ್ ಶಾ, ನರೇಂದ್ರ ಮೋದಿ ಆ ಪಟಾಲಂ ಏನಿದೆ ಅದು ಯೋಗಿ ಆದಿತ್ಯನಾಥ್ ಅವರಿಗೆ ಯಾವುದೇ ರೀತಿಯ ನೇತೃತ್ವ ಕೊಡಲಾರದೆ ತಾವೇ ಚುನಾವಣೆಯನ್ನು ಮಾಡ್ತಾರೆ. ಅದರ ಸಂಪೂರ್ಣ ನೇತೃತ್ವವನ್ನು ಅಮಿತ್ ಶಾ ಹೊಂದಿರ್ತಾರೆ. ಅದರ ಸೋಲಿದೆಯಲ್ಲ, ಉತ್ತರ ಪ್ರದೇಶದಲ್ಲಿ ಆದಂಥ ಸೋಲಿನ ರೆಪರ್ಕೇಶನ್ನು ಲೋಕಸಭೆಯಲ್ಲಿ ಜನಾದೇಶ ಪಡೆಯದೇ ಇರೋದು, ನಿರೀಕ್ಷಿತ ಬಹುಮತವನ್ನು ಪಡೆಯದೇ ಇರೋದು. ಒಂದು ಮಾತಿದೆ, ದಿಲ್ಲಿಯ ಗದ್ದುಗೆಗೆ ಹೋಗಬೇಕಾದರೆ ಲಖನೌವನ್ನು ಹಾದುಕೊಂಡು ಹೋಗಬೇಕು ಅಂತ, ಉತ್ತರ ಪ್ರದೇಶವನ್ನು ಹಾದುಕೊಂಡು ಹೋಗಬೇಕು ಅಂತ. ಪ್ರತಿ ಬಾರಿ ಇದು ಸಾಬೀತಾಗ್ತಾ ಇದೆ, ಈ ಬಾರಿಯೂ ಅದು ಸಾಬೀತಾಗಿದೆ. ಇದಾದ ಮೇಲೆ ನಿಮಗೆ ಗೊತ್ತಿದೆ, ಮತ್ತೆ ಉಪಚುನಾವಣೆ ಆಗುತ್ತೆ, 10 ಕ್ಷೇತ್ರಗಳಿಗೆ ವಿಧಾನಸಭಾ ಚುನಾವಣೆ ಆಗುತ್ತೆ ಉತ್ತರ ಪ್ರದೇಶದಲ್ಲಿ. ನರೇಂದ್ರ ಮೋದಿ, ಅಮಿತ್ ಶಾ ಅವರು ತೀರ್ಮಾನ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನಾವು ತಲೆ ಹಾಕೋದಿಲ್ಲ, ಉತ್ತರ ಪ್ರದೇಶದಲ್ಲಿ ನಿಮಗೆ ಯಾರು ಬೇಕೋ ಆ ಕ್ಯಾಂಡಿಡೇಟ್ ಹಾಕಿ, ನಿಮಗೆ ಹೆಂಗೆ ಬೇಕೋ ಹಂಗೆ ಪ್ರಚಾರ ಮಾಡಿ, ನಾವು ಯಾರು ಕಾಲೇ ಹಾಕೋದಿಲ್ಲ ಅಂತಾರೆ. 10ರಲ್ಲಿ 8 ಸ್ಥಾನವನ್ನು ಗೆದ್ಕೊಂಡ್ಬರ್ತಾರೆ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥನ ಹಿರಿಮೆ, ಯೋಗಿ ಆದಿತ್ಯನಾಥನ ಗರಿಮೆ ಅಂಥದ್ದು. ಯೋಗಿ ಆದಿತ್ಯನಾಥ್ಗೆ ಪ್ರಧಾನಮಂತ್ರಿ ಆಗಬೇಕಾದ ಅಗತ್ಯವೇ ಇಲ್ಲ, ಅವ್ರು ಬಾಯಿ ಬಿಟ್ಟು ಹೇಳಿದ್ದಾರೆ ಅದನ್ನ. ನನಗೆ ಬೇಡ ಅಂದ್ರೆ ಹೋಗಿ ನನ್ನ ಅಮಿತ್ ಶಾ ಇವರಿಗೆ ಅಡ್ಡಿಗಾಲು ಅಂತ ಎಲ್ಲರೂ ಭಾವಿಸಿದರು. ಅಂಥ ಅಮಿತ್ ಶಾನನ್ನು ಕರೆಯುವ ಮೂಲಕ ನೋಡಿ, ಅಮಿತ್ ಶಾ ಅವರ ವಿಶೇಷತೆಯನ್ನು ಗಮನಿಸಿ. ಈಗ 2024ರ ಈಚೆಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ಮೇಲೆ ಯಾವ ಸಂದರ್ಭದಲ್ಲಿಯೂ ಕೂಡ ನರೇಂದ್ರ ಮೋದಿಯವರು ತಮ್ಮ ನೇತೃತ್ವದಲ್ಲಿ ಕೆಲಸಗಳನ್ನ ಮಾಡ್ತಾ ಇಲ್ಲ, ಎಲ್ಲವನ್ನೂ ಅಮಿತ್ ಶಾ ಕಡೆಯಿಂದ ಮಾಡಿಸ್ತಾ ಇದ್ದಾರೆ. ಅದು ಮಣಿಪುರ ಸಮಸ್ಯೆ ಇದ್ದರೆ ಅಮಿತ್ ಶಾ, ಅದು ವಕ್ಫ್ ಕಾಯ್ದೆ ನೋಡಿ, ವಕ್ಫ್ನಂಥ ವಕ್ಫ್ ವಿಚಾರವನ್ನು ಸಂಸತ್ತಿನಲ್ಲಿ ಮಂಡಿಸುವಾಗ ನರೇಂದ್ರ ಮೋದಿ ವಿದೇಶ ಪ್ರವಾಸದಲ್ಲಿದ್ದರು. ಯಾರಾದರೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಅನ್ರಿ?
NarendraModi Amit ಶಾಗೆ ಹ್ಯಾಂಡ್ ಓವರ್ ಮಾಡಿ ಹೊರಟೋಗ್ಬಿಟ್ರು, ನೀವು ನೋಡ್ಕೊಳ್ಳಿ ಇದನ್ನ. ಇವತ್ತು ಈ ದೇಶದಲ್ಲಿ ಯಾವುದೇ ಪ್ರಮುಖ ವಿಚಾರಗಳು ನಡೆದರೂ ಕೂಡ ಅದು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅದಕ್ಕೊಂದು ಪರಿಹಾರ ಕಂಡುಹಿಡಿಯಲಾಗತ್ತೆ. ಅಮಿತ್ ಶಾ ಅವರು ಅದನ್ನು ಹ್ಯಾಂಡಲ್ ಮಾಡ್ತಾ ನಿಯಂತ್ರಣಕ್ಕೆ ತರ್ತಾ ಇದ್ದಾರೆ ವಿನಃ ಎಲ್ಲಿಯೂ ಕೂಡ ನರೇಂದ್ರ ಮೋದಿಯವರು ತಮ್ಮ ನೇತೃತ್ವದಲ್ಲಿ ಇಷ್ಟು ವರ್ಷ ಮಾಡಿದ ಹಾಗೆ ಮಾಡ್ತಾ ಇಲ್ಲ. ಅದು ಭಾಳಷ್ಟು ಜನ ಗಮನಿಸೇ ಇಲ್ಲ. ಅಂದರೆ ತನ್ನ ಉತ್ತರಾಧಿಕಾರಿ ಯಾರು ಅನ್ನುವುದರ ಕುರಿತು ನರೇಂದ್ರ ಮೋದಿ ಸೂಚ್ಯವಾಗಿ ಈಗಾಗಲೇ ಅದನ್ನು ಹರಿಬಿಟ್ಟಿದ್ದಾರೆ. ಬಹಳಷ್ಟು ಜನರಿಗೆ ಇದು ಅರ್ಥ ಆಗ್ತಾ ಇಲ್ಲ. ನೋಡಿ, ಯೋಗಿ ಆದಿತ್ಯನಾಥ ನೇರವಾಗಿ ನೀವು ನರೇಂದ್ರ ಮೋದಿಯವರ ಸರಿಸಮನಾಗಿ ತಂದು ನಿಲ್ಲಿಸುವಂಥ ಯೋಚನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ತಪ್ಪು ನಂಗೆ ಗೊತ್ತಿಲ್ಲ. ಮೊನ್ನೆ ಹೋದ ವಾರ ಅವರ 52ನೇ ಬರ್ತ್ಡೇ ಆಯಿತು ಯೋಗಿ ಆದಿತ್ಯನಾಥ್. ತೀರ ಯಂಗ್ ಏಜು, ದೇಶವನ್ನು ಆಳಬಾರದು ಅಂತ ಹೇಳಲ್ಲ, ಇನ್ನೂ ಉತ್ತರ ಪ್ರದೇಶಕ್ಕೆ ಅವರ ಅಗತ್ಯತೆ ಇದೆ. ಯಾಕೆಂದರೆ 8 ವರ್ಷ ರಾಜ್ಯವನ್ನು ಒಂದು ಹಂತಕ್ಕೆ ತಂದಂಥ ಮನುಷ್ಯ ಉತ್ತರ ಪ್ರದೇಶವನ್ನು ಬಿಟ್ಟು ಅಖಿಲೇಶ್ ಯಾದವ್ ಅವರು ಅಂತ ಯಾರಾದರೂ ರೌಡಿಗಳೇನಾದರೂ ಬಂದುಬಿಟ್ರೆ 8 ವರ್ಷ ಮಾಡಿದ್ದು 8 ದಿವಸದಲ್ಲಿ ಸಂಪೂರ್ಣವಾಗಿ ನಾಶ ಆಗಿ ಹೋಗುತ್ತೆ. ಉತ್ತರ ಪ್ರದೇಶವನ್ನು ಭಾಳ ಗಂಭೀರವಾಗಿ ನಾವು ಪರಿಗಣಿಸಬೇಕು. ಈ ದೇಶದ ಭಾಳ ದೊಡ್ಡದಾದಂಥ ರಾಜ್ಯ, 23ರಿಂದ 25 ಕೋಟಿ ಜನಸಂಖ್ಯೆ ಇರುವ ರಾಜ್ಯ, ಮುಸಲ್ಮಾನರ ಅತಿ ಹೆಚ್ಚು ಜನಸಂಖ್ಯಾ ಬಾಹುಳ್ಯ ಇರುವ ರಾಜ್ಯ, ಪಾಕಿಸ್ತಾನದ ಜನಸಂಖ್ಯೆಗಿಂತ ಜಾಸ್ತಿ ಜನಸಂಖ್ಯೆ ಇರುವ ರಾಜ್ಯ. ಅಲ್ಲಿ ಯಾರನ್ನೂ ತಂದು ಕೂಡಿಸ್ಬಿಟ್ರೆ ಇಡೀ ರಾಜ್ಯ ಸಂಪೂರ್ಣವಾಗಿ ತನ್ನ ಹತೋಟಿಯನ್ನು ಕಳ್ಕೊಂಡ್ಬಿಡ್ತದೆ. ಅಧಿಕಾರ, ಆಡಳಿತ, ಇಡೀ ರಾಜ್ಯ ಮುಂಚಿನ ಹಳೇ ಯಾವ ದಯನೀಯ ಸ್ಥಿತಿಗೆ ಹೋಗಿತ್ತು ಅಲ್ಲಿ ಹೋಗ್ಬಿಡುತ್ತೆ. ಈಗ ಅಮಿತ್ ಶಾ ಅವ್ರನ್ನ ಯೋಗಿ ಆದಿತ್ಯನಾಥ್ ಆಮಂತ್ರಣ ಕೊಟ್ಟು ಕರೆಸ್ತಾರೆ. ಅಮಿತ್ ಶಾ ಅವರು ಸಂಪೂರ್ಣವಾಗಿ ಉಮೇದಿನಿಂದ ಉತ್ತರ ಪ್ರದೇಶದ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಂದು ಇಡೀ ದಿವಸ ಅವ್ರ ಜೊತೆ ಯೋಗಿ ಆದಿತ್ಯನಾಥ್ ಜೊತೆ ಕಳೀತಾರೆ. ಅಲ್ಲಿಗೆ ಒಂದು ನರೇಟಿವ್ ಸೃಷ್ಟಿಯಾಗತ್ತೆ. ಯೋಗಿ ಆದಿತ್ಯನಾಥ್, ಅಮಿತ್ ಶಾ, ನರೇಂದ್ರ ಮೋದಿ ದೇಶಕ್ಕಾಗಿ ಬದುಕುವಂಥ ಜನ, ಯಾವುದೋ ಅಧಿಕಾರಕ್ಕಾಗಿ ಅಲ್ಲ. ಪದೇ ಪದೇ ಸಾಬೀತಾಗ್ತಾ ಇರೋ ವಿಚಾರ ಭಾಳಷ್ಟು ಜನರಿಗೆ ಇದು ಅರ್ಥ ಆಗೋದಿಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತೀರ ಕಷ್ಟ ಸಾಧ್ಯ. ಮತ್ತೆ ಹೇಳ್ತಾ ಇದ್ದೀನಿ ಅಂತ ಬೇಸರ ಪಟ್ಕೋಬೇಡಿ. ನಮಸ್ಕಾರ.